ಕಳೆದ ಕೆಲ ದಿನಗಳ ಹಿಂದಷ್ಟೇ ಕಿತ್ತೂರು ವಿಧಾನಸಭಾ ಕ್ಷೇತ್ರದ Congress ಪಕ್ಷದ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾದಂತಹ, ಮಾಜಿ ಕೆಪಿಸಿಸಿ ಸದಸ್ಯರ ಆದಂತಹ ಶಂಕರ್ ಹೋಳಿ ಹಾಗೂ ಬೆಂಬಲಿಗರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನಾನು ಸಹ ಈ ಬಾರಿ ಕಿತ್ತೂರು ನಾಡಿನಿಂದ ನಿಗಮ ಮಂಡಳಿ ಸ್ಥಾನದ ನಾಮನಿರ್ದೇಶಿತ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷಿಯಾಗಿದ್ದು ಸತತವಾಗಿ ಪ್ರಯತ್ನ ಮಾಡುತ್ತಿದ್ದೇನೆ ಎಂದು ಹೇಳಿ, ಚುನಾವಣಾ ಪೂರ್ವದಲ್ಲಿ ಹಾಲಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರು ತಾಯಿ ಮೇಲೆ ಪ್ರಮಾಣ ಮಾಡಿ ನಿಮಗೆ ನಿಗಮ ಮಂಡಳಿ ಸ್ಥಾನ ಕೊಡಿಸುತ್ತೇನೆ ಎಂದು ಮಾತು ಕೊಟ್ಟಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಮಹದೇಶ್ ದೊಡ್ಡಗೌಡರ್ Congress ಶಾಸಕರ ಸಾಧನೆ ಬಗ್ಗೆ ಟೀಕೆಯ ಬಗ್ಗೆ ಮಾತನಾಡಿದ ಶಂಕರ್ ಹೋಳಿ ಚರ್ಚೆಗಾಗಿ ಬಹಿರಂಗ ಸವಾಲಿಗೆ ಆಹ್ವಾನ ನೀಡಿದ್ದಾರೆ. ಇನ್ನು ಕಿತ್ತೂರು ಕ್ಷೇತ್ರದ ನಿಗಮ ಮಂಡಳಿಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಜಿಲ್ಲಾ ಉಸ್ತುವಾರಿ ಸಚಿವ satishjarakiholi ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ಪ್ರಶ್ನೆ ಕೇಳಿದ್ದನ್ನು ಇಲ್ಲಿ ಸ್ಮರಣೆ ಮಾಡಬಹುದಾಗಿದೆ.
ಮೂವತ್ತು ಸೌಕರ್ಯ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಕಿತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಇಂಥವರೆಗೂ ನಿಗಮ ಮಂಡಳಿಗಳು ಯಾವ ಬಂದಿಲ್ಲ ಸರ್ ಅಧ್ಯಕ್ಷರು. ಅದಕ್ಕೋಸ್ಕರ ಕಿತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಯಾರಿಗಾರು ತಾವು ಇದು ಮಾಡ್ತೀರಾ ಸರ್?
ನೋಡೋಣ, ಅದ್ರ ಬಗ್ಗೆ ಸಿಎಂ ಅವರು ಅಧ್ಯಕ್ಷರ ನಿರ್ಧಾರ ಮಾಡ್ಬೇಕು. ಅವ್ರು ನಾನು ಬೇಕಾದ್ರೆ ಅಂತ ಯಾರಿದ್ರೆ ಅವ್ರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ.
ಅರ್ಜಿ ಕೊಡುವಾಗ ನಾ ಸುತ್ತ ಕೇಳಿದ್ವಿ, ಅರ್ಜಿ ಕೊಡ್ತವ್ರದನ್ನ ಯಾರು ಅಂತ ಕೇಳಿದ್ರು.
ಹಾ.
ಏ ಈ ಸಲ ಕೊಡಬೇಡ ಅಂತ.
ಹಾ.
ಮತ್ತೊಮ್ಮೆ ಕೇಳಿ ನಾವು ನಾಲ್ಕು ಮಂದಿ ಕೂಡಿಸಿದಾಗ ಕೇಳಿದಾಗ ಏ ಅರ್ಜಿ ಕೊಡಬೇಡ ಈ ಸಲ ಅಂತ ನಾ ನಂಬಿ ಬಿಟ್ಟಿದ್ದೆನು.
ಹಾ. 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 ಹಾ.
ಮತ್ತು ಅಕಸ್ಮಾತ್ ಬಾಬಾ ಸಾಹೇಬ್ರಿಗೆ ಟಿಕೆಟ್ ಸಿಕ್ತು, ಮತ್ತು ನಾವು ಸಹಕಾರ ಕೊಟ್ಟಿದ್ದೆವು.
ಹಾ. ಹಾ.
ಅವ್ರಿಗೇನು ಉಳ್ಕಿದ್ ಬಿಟ್ಟು ಅವ್ರಿಗೆ ಬಿಟ್ಟು ಕೊಟ್ಟು ನಾವೇನು ಅವ್ರಕ ಮೊದಲು ಸೇವಾ ಮಾಡಿದೇವೋ ಇಲ್ಲ ಅನ್ನೋದನ್ನ ಆ ಚನ್ನ ಬಸವಣ್ಣ ನಿದರ್ಶನ ಕೊಡ್ತಾವ.
ಹಾ. ಅಲ್ಲ ಸರ್, ಏನಾರು ಈಗ ಸುಮ್ಮನೆ ಇದ್ರೆ ಸಾಲ ಸರ್, ಎಲ್ಲ ಶಾಸಕರು ಮಾಡಲಿ ಅಂತ ಹೇಳ್ಬಿಟ್ಟು ಏನಾರು ನೀವು ಏನೋ ಪ್ರಯತ್ನ ನಡೆಸಿದ್ದೀರಾ ನಿಗಮ ಮಂಡಳಿ ಇದಕ್ಕೆ ಅಂತ ನಾವು ಕೇಳ್ತಾ ಇದ್ದೀವಿ.
ಪ್ರಯತ್ನ
ಟವಲ್ ಏನಾರು ಹಾಸಿದ್ದೀರಾ? ಯಾಕಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಪಾಟೀಲ್ ಅವ್ರಿಗಿಂತ ಪ್ರಭಾವಿ ವ್ಯಕ್ತಿ, ರಾಜಕೀಯ ಪಟ್ಟುಗಳನ್ನ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಶಂಕರೋಳಿ. ಹಾಗಾಗಿ ಯಾರಾದರೂ ನಿಮ್ಮ ಒಂದು ಗಾಡ್ ಫಾದರ್ ಜೊತೆ ಅವ್ರ ಹತ್ರ ಏನಾರು ಡಿಸ್ಕಷನ್ ಮಾಡಿದ್ದೀರಾ?
ನಮ್ಮ PW minister ಆದಂಥ satishjarakiholi ಅವರು ಎಲೆಕ್ಷನ್ಗಿಂತ ಮೊದಲ ನಮ್ಮನ್ನ ಅವ್ರನ್ನ ಕೂಡಿಸಿರು.
ಓಕೆ. ಹಾ.
ನೀ MLA ಆದ ಬಳಿಕ ಅವಂಗ ಸೂಕ್ತ ಸ್ಥಾನಮಾನ ಕೊಡಿಸೋದು ನಿನ್ನ ಜವಾಬ್ದಾರಿ, ಅವ್ರು ಸರಿಯಾಗಿ ಮಾಡ್ತಾರೋ ಅಂತ ಹೇಳಿದ್ರು.
ಹಾ. ಹಾ.
ಅದರ ಅವ್ರು ಒಪ್ಕೊಂಡಾರ ಅವ್ರು.
ಹಾ.
ಮತ್ತು ಅವರ ತಾಯಿ ಸಾಕ್ಷಿ ಕೊಟ್ಟಿದ್ದಾರೆ ನನಗೆ ಬೆಂಗಳೂರಾಗ, ಬಾಬಾ ಸಾಹೇಬ್.
ಯಾರ್ದು? ಹಾ.
ನಮ್ಮ ತಾಯಿ ಸಾಕ್ಷಿಯಾಗಿ ನಾವು ಮಾಡ್ತೇವ್ರಿ ಅಂತ ಹೇಳಿದ್ರು.
ಹಾ. ಒಟ್ಟಾರೆ ಈಗ ನಿಗಮ ಮಂಡಳಿಗೆ ನೀವು ಒಂದ್ ರೀತಿ ಆಕಾಂಕ್ಷಿ.
ಆಕಾಂಕ್ಷೆ ಇದೇವ್ರಿ, ಮೊದಲ ಇದೇವ್ ನಾವು.
ಓಕೆ. ಓಕೆ.
ಸರ್ಕಾರ ನಮ್ಮದು ಬರ್ತೈತಿ, ಅದಕ್ಕೆ ಏನು ಇದಕ್ಕೆ ತಪ್ಪು ಮಾಡಬಾರ್ದು ಅಂತ ಉದ್ದೇಶ ಇಟ್ಕೊಂಡು ಅರ್ಜಿ ಕೊಟ್ಟಿದ್ರಿ.
ಹಾ. ಯಾರಿಗಾರು ಅರ್ಜಿ ಯಾರು ಕೊಟ್ಟಿದ್ದೀರಾ? ಓಕೆ.
ಅರ್ಜಿ ನಿರಂತರ ಪ್ರಯತ್ನ ಐತಿ.
ಪ್ರಯತ್ನ ಅಂತೂ ನಿರಂತರವಾಗಿದೆ.
ನಾ ಪ್ರಯತ್ನ ಮಾಡ್ಕೊಂಡು ಮೊದಲು MLA ಅವರ ಪ್ರಯತ್ನ ಮಾಡತ್ತಾರ.
ಓಕೆ ಸರ್, ಇನ್ನೊಂದು ಇದಿದೆ ಸರ್, ನೀವು ಹಾ.
ಕೆಲಸ ಮಾಡಿದೇನ್ರಿ.
ಓಕೆ ಸರ್, ಈಗ ಬರ್ತಕ್ಕಂಥ ಇನ್ನು ಕೆಲವೇ TP ZP ತಯಾರಾಗಿ ಅಂತ ಹೇಳ್ತಾವ್ರೆ ನಿಮ್ಮ KPCC ಅಧ್ಯಕ್ಷರು.
dkshivakumar ಅವರು ಮತ್ತೆ ಜಿಲ್ಲಾ ಪಂಚಾಯತಿಗೆ ನಿಂತ್ಕೋಬೇಕು ಶಂಕರ್ ಹೊಳ್ಳಿ ಅವರು ಅಂತೇಳ್ಬಿಟ್ಟು ಕೆಲವರು ಅಭಿಮಾನಿಗಳು ಹೇಳ್ತವ್ರೆ. ನೀವು ನೋಡಿದ್ರೆ MLA ಟಿಕೆಟ್ಗೆ ಟವಲ್ ಹಾಸಿದವರು, ಮತ್ತೆ ಅಂಥ ಸಮಯ ಸಂದರ್ಭ ಬಂದರೆ, ಅನಿವಾರ್ಯತೆ ಬಂದರೆ ಸ್ಪರ್ಧೆ ಮಾಡ್ತೀರಿ?
ಹೌದು, ಅನಿವಾರ್ಯ ಬಂದ್ರೆ ಮಾಡ್ಬೋದು. ಅದು ಅವ್ರ MLA ಅವರು ಬಿಟ್ಟು ಕೊಟ್ಟ ವಿಷಯ.
ಹಾಂ ಸರ್. ಹಾಂ
ನಾನು ಯಾವ ರಾಜಕೀಯ ಒಳಗೂ ಇಲ್ಲಿ ಮಠ ನನ್ನ ZP ಮಾಡ್ರಿ, ಇದು ಚನ್ನಬಸವನ ಸಾಕ್ಷಿಯಾಗಿ ಮಾತಾಡ್ತಾನೆ, ಬೇಕಾದ್ರೆ ಕೇಳ್ಬೋದು.
ಹಾಂ ಹಾಂ ಹಾಂ
ನನ್ನ ZP ಮಾಡ್ರಿ, ನನ್ನ KPC member ಮಾಡ್ರಿ, ನನ್ನ ಬ್ಲಾಕ್ ಅಧ್ಯಕ್ಷರು ಮಾಡ್ರಿ ಅಂತ ನಾ ಯಾರು ಅಂತ ಹೋಗಿಲ್ಲ.
ಹಾಂ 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 ಹಾಂ
ಅವರಾಗೆ ನಾನು ಮಾಡಿದ್ದಾರೆ. ನಾವು ಮಾಡೋ ಕೆಲಸ, ನಾವು ಪ್ರಾಮಾಣಿಕತೆ, ನಾನು ನಿಷ್ಠಾವಂತ ಹೇಳಿ ನಾನು ಅವರಾಗೆ ಬೆನ್ನ ಹತ್ತಿದವರು.
ಹಾಂ.
ಇನ್ನು ಉಳ್ಕಿದ ಚನ್ನಬಸವನ ನಿದರ್ಶನ ತಗೋತಾನ.
ಟಿ ಬಿ ಇನಾಮದಾವ್ರೇನಾರು ಬದುಕಿದಿದ್ರೆ ನಿಜವಾಗ ಅವರು ಸಹ BJPಗೆ ಹೋಗ್ತಿದ್ರಾ ಈಗ ಇವರು ಈ ಸಂದರ್ಭ?
ಏ ಹೊಕ್ಕಿರ್ಕಿಲ್ಲ, ಚೇ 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 ಚೇ, ಅದು ನನ್ನ ಜೀವ ರೋಟ congress ಇರ್ತಾನ ತಿಳಿತಾನ.
ಹಾಂ ಸರ್, ಯಾಕೆ ಗೊತ್ತಾ, ಕಿತ್ತೂರಲ್ಲಿ congress ಅಂತಕ್ಕಂಥ ಕಟ್ಟಿ ಬೆಳೆಸಿದ congress ಮನೆನ ಕಟ್ಟಿದ್ದು ಡಿ ಬಿ ಇನಾಮದಾರೆ. ಆದರೆ ಯಾಕೆ ಒಂದು ರೀತಿ ಆ ಕಟ್ಟಿದ ಮನೆತನದವರೇ ಹೊಲ್ಟೋದ್ರಲ್ಲ, ಎಲ್ಲ ಒಂದು ಕಡೆ ಯಾಕೆ ಅಂತ?
ಅದು ಅವ್ರಿಗೆ ಬಿಟ್ಕೊಟ್ಟ ವಿಷಯ, ಅವ್ರಿಗೆ ಬಿಟ್ಕೊಟ್ಟ ವಿಷಯ.
ಹಾಂ ಹಾಂ
ಅವ್ರ ತಲೆಯಾಗ ಏನು ಬಂದತ್ತು, ಚನ್ನಬಸವಣ್ಣ ಅವ್ರ ತಲೆಯಾಗ ಏನು ಹಾಕಿದನು ಅನ್ನೋದು ಅವ್ರಿಗೆ ಬಿಟ್ಕೊಟ್ಟ ವಿಷಯ.
ಹಾಂ ಓಕೆ.
ಮತ್ತೆ ಯಾರನ್ನೂ ಏನು ಕೇಳಿಲ್ಲ ಬಿಟ್ಟಿಲ್ಲ. ಅವ್ರು ಕೇಳೋರು ಕೇಳಿದಾರೆ, ನಮ್ಮನ್ನು ಮಾತ್ರ ಕೇಳಿಲ್ಲ ಅವ್ರು.
ಹಾಂ ಹಾಂ. ಒಂದು ವರ್ಷದ ಆಡಳಿತ ಅವಧಿಯಲ್ಲಿ ಕೆಲಸಗಳಾಗಿದ್ದಾವ ಕಿತ್ತೂರು ಕ್ಷೇತ್ರದಲ್ಲಿ?
ಕೆಲಸಗಳಾಗಿದ್ದಾವೆ, ನೂರಾರು ಕೋಟಿ ರೂಪಾಯಿಗೆ ಕೆಲಸ ಕಾಯ್ದೆ ತೋರಿಸಿ ಮಾಡಿಸ್ತಾರೆ ನೀವು.
ಹಾಂ ಹಾಂ
ಅವರು ಬಾಬಾ ಸಾಹೇಬರು ಅನ್ನೋದಿಲ್ಲ, ಅವ್ರ ಕೆಲಸ ಮಾತ್ರ ಪವರ್ಫುಲ್.
ಹಾಂ ಹಾಂ
ಎಲ್ಲ ಈ ಇದ್ರೊಳಗೆ ಏನಂದ್ರೆ ಎಲ್ಲ ಮಿನಿಸ್ಟರ್ ಅಂತ ಹೋಗಿ ಪ್ರತಿಯೊಂದು ಕಮಿಟಿ ಒಳಗೆ ಹೋಗಿ ಸ್ವತಃ ಕೆಲಸ ಮಾಡಿದಾರೆ ಅವ್ರು.
ಹಾಂ ಹಾಂ ಹಾಂ. ಓಕೆ.
ಇವರಷ್ಟ ನನ್ನ ಬಂದದ್ದನ್ನ ನನ್ನ MLA ಬಂದಂತ ಇದನ್ನಷ್ಟ ಫಂಡ್ ಕೊಡ್ಬೇಕು ಅನ್ನೋದು ಆಗಿಲ್ಲ.
ಅಲ್ಲ, ಈ ಮಾಜಿ ಶಾಸಕರು ಒಂದು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ, ಒಂದು ವರ್ಷದ ಅವಧಿಯಲ್ಲಿ congress ಒಂದು ರೀತಿ ಸಾಧನೆ ಶೂನ್ಯ, ಏನು ಮಾಡಿಲ್ಲ congress ಸರ್ಕಾರ ಅಂತ ಹೇಳ್ಬಿಟ್ಟು ಮೊನ್ನೆ ಪ್ರೆಸ್ ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡವ್ರೆ. ಹಾಗಾಗಿ ನೀವು ಸಹ congress ಪಕ್ಷದ ಕಿತ್ತೂರು ಕ್ಷೇತ್ರದ congress ಪಕ್ಷದ ಮುಖಂಡರು, ಇದಕ್ಕೇನು ಪ್ರತಿಕ್ರಿಯೆ?
ನಾವು ಕಿತ್ತೂರೊಳಗೆ ಚೆನ್ನಮ್ಮನ ಮುಂದ ವೇದಿಕೆ ಮುಂದೆ ಆಗ್ಲ್ರಿ, ಅವರು ಬರ್ಲಿ ನಾವು ಬರ್ತೇವೆ, ನಾವು MLA ಅವ್ರನ್ನ ಕರ್ಕೊಂಡ್ ಬರ್ತೇವೆ, ನಮ್ಮದು ಹೇಳ್ತಾವ ಅವ್ರದ್ದು ಹೇಳಿ.
ಹಾಂ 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 ಹಾಂ
ಸಹಿ ಮಾಡಿಟ್ರೆ ಫಂಡ್ ಬೇಕಲ್ಲ, ಹಂಗ ಎಲ್ಲೇ ಮುಂಜಾನೆ ಬೇಡ ಅದಕ್ಕೆ ಫಂಡ್ ಬೇಕಲ್ಲ.
ಹಾಂ ಹಾಂ.
ಫಂಡ್ ಈಗ ಓಡಾಡಿ ಪ್ರಯತ್ನ ಮಾಡಿ ಫಂಡ್ ತಂದವ್ರೆ ಅವ್ರು.
ಓಕೆ ಸರ್, ಈಗ ಇನ್ನೊಂದು, ನೀವು satishjarakiholi ಅವರು ವಿಶೇಷವಾಗಿ ಸೇರ್ತು ಎಲ್ಲ ಒಂದು ಕಡೆ ಕೈ ತೆಗೆದು ಕಮಲ ಮುಡಿದಿದ್ದಾರೆ ಡಿ ಬಿ ಇನಾಮದಾರ್ ಕುಟುಂಬ.
ಹೌದು ಹೌದು.
ಹಾಗಾಗಿ ಇದ್ರ ಬಗ್ಗೆ ನೀವು ಇನಾಮದಾರ್ ಕುಟುಂಬದ ಆತ್ಮೀಯರೌದು, ಪಕ್ಷ ರಾಜಕೀಯೇತರವಾಗಿ ಇದ್ರ ಬಗ್ಗೆ ನಿಮ್ಮದೇನು ಒಳಮಾತು?
ನೋಡ್ರಿ, ಅವರು ತಮ್ಮ ವಿಚಾರ ಬಿಟ್ಕೊಂಡ BJP ಹೋಗಿದಾರ ಅವ್ರು. Congress ಪಕ್ಷದಾಗ ಉಳಿಬೇಕಾಗಿತ್ತು ಅವ್ರು. ಅವರು Congress ಪಕ್ಷದಾಗ ಉಳಿಬೇಕಂತಂದ್ರ ಅದ್ರ ಇನ್ನಾನು ಇರ್ತಾವ್ರಿ. ಮಿನಿಸ್ಟರ್ ಆಗಿದ್ರು, MLA ಆಗಿದ್ರು ನಾಲ್ಕು ಸಲ. ಅವ್ರು ಉಳಿಬೇಕಾಗಿತ್ತು. ಆದ್ರೆ ಯಾರ ತಲೆ ಕೆಡಿಸಿದ್ರು ಆ ಚನ್ನ ಬಸವಣ್ಣ ಬರ್ತ. ಅದಕ್ಕೆ BJP ಹೋಗ್ಬಿಟ್ರ ಅವ್ರು. ಇರ್ಬೇಕಾಗಿತ್ತ ಬಾಬಾ ಸಾಹೇಬ್ರ ಹೊಂದಾಣಿಕೆಯಿಂದ ಅವ್ರ MLA Baba ಸಾಹೇಬರು ಅವ್ರಿಗೆ ಸಹಕಾರ ಕೊಟ್ಟಿದ್ದರು. ಅದರ ವಿಚಾರ ಮಾಡ್ಕೊಂಡು ಉಳಿಬೇಕಾಗಿತ್ತ. ಮತ್ತ ನಾವು ಹೋಗಿ ಸ್ವತಃ ಹೇಳಿದ್ರಿ ಅವ್ರು, ನೀವೆಲ್ಲ ಇದನ್ನ ಮಾಡಬೇಡ್ರಿ, ಅವ್ರು ಟಿಕೆಟ್ ಕೊಟ್ಟತಿ, ಸಹಕಾರ ಕೊಡೋಣ ಎಲ್ಲಾರು ಅಂತೇಳಿ. ಅವ್ರದೇ ಆದಂತದ್ದು ಅವ್ರು ನಡೆಸ್ಬಿಟ್ರು. ಅದಕ್ಕೆ ಈಗ ಅದನ್ನೆಲ್ಲ ತಿಳ್ಕೊಂಡು ಅವ್ರು ಏನ್ ಮಾಡ್ಬಿಟ್ರು, BJPಗೆ ಹೋಗ್ಬಿಟ್ರು. ಈಗ ಒಣಿಮೆ ಆಗಿಬಿಡ್ತ್ರಿ ಈಗ ಯಾವ್ದೋ Congress ಪಕ್ಷ. ಅದಕ್ಕ ಎಲ್ಲ ಬಾಬಾ ಸಾಹೇಬ್ರ ನೇತೃತ್ವದೊಳಗೆ ಚೆನ್ನಾಗಿ ನಡೆದತ್ತೀಗ. ಅದನ್ನ ಚನ್ನಬಸವಣ್ಣ ಅವ್ರಿಗೆ ಆಶೀರ್ವಾದ ಮಾಡಿ ಎಲ್ಲರೂ ಸಹಕಾರ ಕೊಡ್ಬೇಕಂತೇಳಿ.
ಅಲ್ಲ, ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಸರ್, ರಾತ್ರೋರಾತ್ರಿ ಪ್ರತಿ ಕ್ಷಣದಲ್ಲಿ ಏನಾದ್ರು ಮತ್ತೆ ವಾಪಸ್ ಬರ್ಬೋದಾ?
ಹೌದು. ಅವ್ರು ಯಾವ ಬೇಸ್ ಮೇಲೆ ಬರ್ತಾರೆ ಈಗ?
ಅಲ್ಲ, ಈಗ ಯಾಕೆ ಗೊತ್ತಾ, ನೀವೇನಾದ್ರು ಯಾಕೆ ಹೋದ್ರಿ ಅಂತ BJP ಮನೆ ಸೇರ್ಪಡೆ ಆದ್ರಲ್ಲ, ನೀವೇನೋ ಕೇಳಿದ್ರ?
ನಮ್ಮನ್ನ ಅವ್ರು ಕೇಳಲ್ಲ, ಅವ್ರು ನಾವು ಕೇಳಲ್ಲ. ನಮ್ಮನ್ನ ಅವ್ರು ಕೇಳಲ್ಲ, ಅವ್ರು ನಾವು ಕೇಳಲ್ಲ. ನಾವು ಕಟ್ಟಾಗಿ ನಿರ್ದೇಶ ಬಾಬಾ ಸಾಹೇಬ್ ಬೆನ್ನೈತೆ. Congress ಪಕ್ಷ MLA ಆರಿಸಿ ತಂದಿವಲ್ಲ, ಅವ್ರ ಮೇಲೆ ನಮ್ಮ ಮೇಲೆ ಅಷ್ಟು ಇದು ಉಳಿಲಿಲ್ಲ. ಯಾರಿಗೆ ಬೇಕು ಅವ್ರು ಹಂಗ್ ಮಾಡ್ಕೋತಾನಂದ್ರ ನಾವ್ ಅದಕ್ಕೆ ಒಪ್ಪುದಿಲ್ಲ. ನಾವು ನಿಷ್ಠಾವಂತ Congress. ಒಮ್ಮೆ ಕೈ ಏನಾರ ಕೈ ಹಿಡಿದು ಬಹಳ ಬಿಟ್ಟಾಟ ಇಲ್ಲ ನಮ್ಗೆ. ನಾವು ನಿಜವಾಗಿಯೂ Congress ಮಾಡಿದೆವು, ಪ್ರಾಮಾಣಿಕವಾಗಿ Congress ಮಾಡ್ತೇವೆ, ಮುಂದಾರು ಮಾಡ್ತೇವೆ. ಇನ್ನು ಅವ್ರಿಗೆ ಉಳ್ಕಿದ್ದು ಅವ್ರಿಗೆ ಬಿಟ್ಟು ಕೊಟ್ರಿ.
ಈಗ ಇನ್ನೊಂದು ಸುದ್ದಿ ಇದೆ ಸರ್, ಶಂಕರಹೊಳಿ ಅಂದ್ರೆ ಒಂದ್ ರೀತಿ ಅಜಾತ ಶತ್ರು, ಎಲ್ಲ ಪಕ್ಷದಲ್ಲೂ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಇದ್ದಾರೆ. ಜಾಸ್ತಿ Congress ಪಕ್ಷದಲ್ಲಿ ಇದ್ದಕ್ಕಂತ ಈಗಿನ ಸಂದರ್ಭ.
Bureau report Basavaraju, Bharata Vaibhava news, Belagavi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka.
If interested, send your resume to 9010229369.